ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ನಾನು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಹೊನ್ನಣ್ಣ ಬ್ರೇಕ್ಫಾಸ್ಟ್ನಲ್ಲಿದ್ದರು ನಾವು ಮೂರು ಜನ ಕೂಡ ಬ್ರೇಕ್ಫಾಸ್ಟು ನಲ್ಲಿ ಭಾಗಿಯಾಗಿದ್ದು ಅಲ್ಲಿ ಏನೂ ಮಾತಾಡಲಿಲ್ಲ ಅಲ್ಲಿ ಫಾಸ್ಟ್ ಬಗ್ಗೆ ಅಷ್ಟೇ ತಿನ್ನೋದು ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಮಾಡಿದ್ದೀವಿ ಮಾಡಿದೀವಿ ಒಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ರು ಬ್ರೇಕ್ಫಾಸ್ಟ್ ಒಟ್ಟಿಗೆ ಮಾಡಿದ್ದೀವಿ ಯಾಕಂತಂದರೆ ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಪನ್ನಣ್ಣನಿಗೆ ಫೋನ್ ಮಾಡಿದರು ಮೊನ್ನೆನೇ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ ಅವರನ್ನು ಬ್ರೇಕ್ಫಾಸ್ಟಿಗೆ ಕರೀರಿ ಅಂತೇಳಿ ಫೋನ್ ಮಾಡಿದರು ಆಮೇಲೆ ಡಿ ಕೆಗೂ ಕೂಡ ಫೋನ್ ಮಾಡಿದರು ಡಿ ಕೆ ಶಿವಕುಮಾರ್ಗೂ ಕೂಡ ಫೋನ್ ಮಾಡಿದರು ಆ್ಯಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಡಿ ಕೆ ಶಿವಕುಮಾರು ನಮ್ಮನೆಗೆ ಬರ್ರಿ ಊಟಕ್ಕೆ ಅಂತ ಕರೆದರು ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಕರೆದರು ಇಲ್ಲ ನನಗೆ ಹೇಳಿದ್ದಾರೆ ಮುಂಚಿತವಾಗಿ ಬ್ರೇಕ್ಫಾಸ್ಟಿಗೆ ಕರೀರಿ ಅಂತ ಅದರಿಂದ ನಾನು ಇಲ್ಲೇ ಬ್ರೇಕ್ಫಾಸ್ಟು ನಮ್ಮ ಮನೇಲೇ ಬ್ರೇಕ್ಫಾಸ್ಟ್ ಮಾಡೋದು ಅಂತ ಆಗಿದೆ ಇನ್ನೊಂದು ದಿನ ಊಟಕ್ಕೆ ಬರೋಣ ಅಂತ ಹೇಳಿದೆ ನಾನು ಅಲ್ಲವೇನಪ್ಪ ಇನ್ನೊಂದು ದಿನ ಊಟಕ್ಕೆ ಬರೋಣ ನಿಮ್ಮ ಮನೆಗೆ ಬರ್ತೀನಿ ನಾನು ಈ ಉಭಯ ಕುಸಿತ ಆದಮೇಲೆ ಆ ಬಹಳ ಮುಖ್ಯವಾಗಿ ನಾವು ಇವತ್ತು ಅನಗತ್ಯವಾಗಿ ಕೆಲವು ಸಲವು ಕೆಲವು ಗೊಂದಲಗಳು ನಿರ್ಮಾಣ ಆಗಿದವೆ ಗೊಂದಲಗಳು ನಿರ್ಮಾಣ ಆಗಿದ್ದಾವೆ ಇತ್ತೀಚಿನ ತಿಂಗಳಿಂದ ಗೊಂದಲಗಳು ನಿರ್ಮಾಣ ಆಗಿದಾವೆ ನಾವು ಇಬ್ಬರೇ ಕೂತ್ಕೊಂಡು ಮಾತಾಡೋದು ನಮ್ಮ ಉದ್ದೇಶ ಇಪ್ಪತ್ತೆಂಟರ ಚುನಾವಣೆ ಬಹಳ ಮುಖ್ಯ ಲೋಕಲ್ ಬಾಡೀಸ್ ಚುನಾವಣೆ ಬಹಳ ಮುಖ್ಯ ಕಾರ್ಪೊರೇಷನ್ ಚುನಾವಣೆ ಮತ್ತು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಗ್ರಾಮ ಪಂಚಾಯತ್ ಚುನಾವಣೆ ಇವು ಬಹಳ ಮುಖ್ಯ ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡೋದು ಇಪ್ಪತ್ತೆಂಟರ ಚುನಾವಣೆಯಲ್ಲೂ ನಲ್ಲೂ ಕೂಡ ಅನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ ನಾವಿಬ್ಬರು ಡಿ ಕೆ ಶಿವಕುಮಾರ್ ಅವರು ನಾನು ಹೇಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಒಟ್ಟಿಗೆ ಅದೇ ರೀತಿಯಲ್ಲಿ ಮುಂದೇನೂ ಕೂಡ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೀವಿ ನಮ್ಮಲ್ಲಿ ಯಾವುದೇ ಡಿಫ್ರೆನ್ಸಸ್ ಇಲ್ಲ ನನಗೆ ಇಲ್ಲ ಇವತ್ತಿನವರೆಗೂ ಡಿಫ್ರೆನ್ಸಸ್ ಇಲ್ಲ ಮುಂದೇನೂ ಡಿಫ್ರೆನ್ಸಸ್ ಇರಲ್ಲ ಒಟ್ಟಿಗೆ ಹೋಗ್ತೀವಿ ಆಮೇಲೆ ಅಸೆಂಬ್ಲಿ ಎಂಟನೇ ತಾರೀಕಿನಿಂದ ಶುರುವಾಗತ್ತೆ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲಿ ಪ್ರಾರಂಭ ಆಗ್ತದೆ ನಾವು ಅಲ್ಲೂ ಕೂಡ ವಿರೋಧ ಪಕ್ಷದವರನ್ನ ಬಹಳ ಸಮರ್ಥವಾಗಿ ಇಲ್ಲಿವರೆಗೂ ಎದುರಿಸಿದ್ದೀವಿ ಮುಂದೇನೂ ಕೂಡ ಎದುರಿಸ್ತೀವಿ ಅದು ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಸುಳ್ಳು ಅಪಪ್ರಚಾರಗಳನ್ನು ಸುಳ್ಳುಗಳನ್ನು ಆರೋಪಗಳನ್ನು ಸುಳ್ಳು ಅಪವಾದ ಅಪವಾದಗಳನ್ನು ಮಾಡ್ತಕ್ಕಂಥದ್ದು ಬಿ ಜೆ ಪಿಯವರ ಅವರ ಚಾಳಿ ಜೆ ಡಿ ಎಸ್ನವರ ಚಾಳಿ ಇವರಿಬ್ಬರನ್ನು ಕೂಡ ಭಾಳ ಸಮರ್ಥವಾಗಿ ನಮ್ಮ ಸರ್ಕಾರ ಎದುರಿಸ್ತದೆ ನಾನು ಡಿ ಸಿ ಎಮ್ಮು ಇಬ್ಬರೂ ಕೂಡ ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ಇವರನ್ನು ಅಸೆಂಬ್ಲಿನಲ್ಲಿ ಭಾಳ ಸಮರ್ಥವಾಗಿ ಎದುರಿಸ್ತೇವೆ ಅದಕ್ಕೆ ಬೇಕಾದಂಥ ಸ್ಟ್ರಾಟಜಿ ಏನು ಬೇಕು ಅದನ್ನು ಮಾಡಿದ್ದೀವಿ ನಾವು ನಾನು ನಾವು ಇಬ್ಬರೂ ಸ್ಟ್ರಾಟಜಿ ಮಾಡ್ತಕ್ಕಂಥದ್ದು ಯಾಕಂತಂದರೆ ಅವರು ಪತ್ರಿಕೆಗಳಲ್ಲೆಲ್ಲ ಹೇಳ್ತಾರೆ ನಾವು ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡ್ತೀವಿ ಇದು ಇಂಪಾಸಿಬಲ್ ನಾವು ನೂರ ನಲವತ್ತೆರಡು ಜನ ಇರತಕ್ಕಂಥದ್ದು ಅವರಿರೋದು ಅರವತ್ತ ನಾಲ್ಕು ಜನ ಮಾತ್ರ ಜೆ ಡಿ ಇರೋದು ಎಷ್ಟು ಹದಿನೇಳ ಹದಿನೆಂಟು ಅವರಿಬ್ಬರು ಸೇರಿದ್ರು ಕೂಡ ಎಂಬತ್ನಾಲ್ಕು ಆಗ್ಬೋದು ಎಂಬತ್ತೆರಡು ಆಗ್ಬೋದು ಹೊರತು ಅದಕ್ಕಿಂತ ಜಾಸ್ತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅದರಿಂದ ಅದು ಇಟ್ಸ್ ಎ ಫುಟೈಲ್ ಎಕ್ಸಸೈಸ್ ಅಂತ ನನಗನ್ಸುತ್ತೆ ಅವರು ಏನೇ ಮಾಡಿದ್ರು ಕೂಡ ಅಸೆಂಬ್ಲಿನಲ್ಲಿ ಅವರು ಏನೇ ಆರೋಪಗಳನ್ನು ಮಾಡಿದ್ರು ಕೂಡ ಸುಳ್ಳು ಆರೋಪಗಳನ್ನು ಮಾಡಿದ್ರೂ ಕೂಡ ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಭಾಳ ಮುಖ್ಯವಾಗಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ನಾವಿಬ್ಬರೂ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳೋರು ಹೈಕಮಾಂಡ್ನವರು ಏನು ಹೇಳ್ತಾರೆ ಅದನ್ನು ಕೇಳೋರು ಹೈಕಮಾಂಡ್ನವರು ಬಹುಶಃ ಈಗ ಅಸೆಂಬ್ಲಿ ಇರೋದರಿಂದ ನಮಗೆ ಇಬ್ಬರಿಗೂ ಕೂಡ ಈ ಗೊಂದಲಗಳೇನಿದ್ದಾವೆ ಇದನ್ನು ತಿಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದಾರೆ ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ ಈಗಲೂ ಇಲ್ಲ ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು ಕೆಲವು ಮೀಡಿಯಾಗಳು ಮಾಡಿದ್ದಾರೆ ನೀವು ಒಪ್ಗಳೇ ಇದ್ರೆ ಬಿಡಮ್ಮ ನೀನು ಒಪ್ಗಳಲ್ಲ ನೀನು ನಿಮ್ಮ ಎಡಿಟರ್ ನೀವು ನೀವು ಹೇಳ್ದಾಗ ಕೇಳ್ತಾರ ಎಂಎಲ್ಎಗಳು ಏ ಕೇಳಪ್ಪ ಇಲ್ಲಿ ಎಮ್ ಎಲ್ ಎಗಳು ಹೇಳಾಗ ಕೇಳ್ರಿ ನಿಮ್ ನಿಮ್ ದಿ ಶೋಸ್ ಸಮ್ ಆಫ್ ದಿ ಮೀಡಿಯಾ ರಿಪೋರ್ಟರ್ಸ್ ಹ್ಯಾವ್ ಕ್ರಿಯೇಟೆಡ್ ಕನ್ಫ್ಯೂಷನ್ ಕನ್ಫ್ಯೂಷನ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು ನೀವು ಹೇಳಿ ನೀವು ಕ್ರಿಯೇಟ್ ಮಾಡಿಲ್ಲ ನನ್ನ ಪ್ರಕಾರ ನನಗಿರೋ ಮಾಹಿತಿ ಪ್ರಕಾರ ಎಮ್ ಎಲ್ ಎಗಳು ಹೋಗಿದ್ದಾರೆ ಎಮ್ ಎಲ್ ಎಗಳು ಈಗ ಎಮ್ ಎಲ್ ಎಗಳು ಕೆಲವರು ಮಂತ್ರಿ ಆಗ್ ನಾನು ರಿಸ್ಟಪಲ್ ಆಗಿ ಮಾಡ್ತೀನಿ ಅಂತ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು ಸೊ ಇಟ್ ಡಜನ್ ಮೀನ್ ಲೀಡರ್ಶಿಪ್ನೇ ಹೌದು ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ ನಾವು ಹೋಗಿದ್ದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡು ಏನು ತೀರ್ಮಾನ ಕೊಡ್ತದೆ ಏನು ಡೈರೆಕ್ಷನ್ ಕೊಡ್ತದೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ ದಿಸ್ ಈಸ್ ವಾಟ್ ಬಿಟ್ವೀನ್ ಡಿ ಕೆ ಶಿವಕುಮಾರ್ ಆ್ಯಂಡ್ ಮೈಸೆಲ್ಫ್ ಹಿಸೈಡೆಟ್ ಯಾರು ನೀವೇ ಅನ್ಕಂಡಿರೋದು ನಾವು ಇಬ್ಬರೇ ಸೆಟ್ಲ್ಮೆಂಟ್ ಮಾಡ್ಕೊತೀವಿ ಅಂತಂದ್ರೆ ಅದೇ ಸೆಟ್ಲ್ಮೆಂಟು ಇಬ್ರು ಒಟ್ಟಿಗೆ ಹೋಗೋದೇ ಸೆಟ್ಲ್ಮೆಂಟು ಹೈಕಮಾಂಡ್ ಹೇಳ್ದು ಕೇಳದೆ ಸೆಟಲ್ಮೆಂಟ್ ಪೈಲೇ ಏ ಸುಮ್ನೆ ಎಲೆಕ್ಟ್ರಿವಿ ನಿಮ್ಮ ಪ್ರಶ್ನೆಗಳು ಕೇಳಕ್ಕೆ ಏ ಕೇಳ್ರಿ ಇಲ್ಲಿ ಯೂನಿಟಿ ವಿಲ್ ಕಂಟಿನ್ಯೂ ವಿ ಯೂನಿಟಿ ವಿಲ್ ಕಂಟಿನ್ಯೂ ವಿ ಆರ್ ಟುಗೆದರ್ ಮೈಸೆಲ್ಫ್ ಅಂಡ್ ದಿ ಪ್ರೆಸಿಡೆಂಟ್ ಆಫ್ ದಿ ಕೆಪಿಸಿಸಿ ಅಂಡ್ ডেপুটি ચીફ मिनिस्टर मिस्टर ಡಿ ಕೆ ಸಿ ಕುಮಾರ್ ಅಂಡ್ ಮೈಸೆಲ್ಫ್ ಆರ್ ಸಿಂಗಲ್ ವಿ ಆರ್ ಇನ್ ದಿ ಯು ಆರ್ ಯುನೈಟೆಡ್ यु आर्ुनैटेड अँड देर इस नो डिफरेनस विटव डी के शिवकुमार अँड मैशेल् कुड कुड ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ ನೋಡ್ರಿ ಟು ಮೀ ಸಿ ದಿ ಕಮಾಂಡ್ ವಾಟ್ ಎವರ್ ಡಿಸಿಷನ್ ಇಟ್ ಟೇಕ್ಸ್ ಅಪರ್ಸ್ ವಿಲ್ ಏನ್ ಏನ್ ಕೊಟ್ಟ ಮಾತು ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಮೇಲೆ ಕೊಟ್ಟ ಮಾತಿನಂತೆ ಕೇಳ್ತಾ ಇದೆಯಲ್ಲ ನೋಡ್ರೆ ಗೋ ಟುಗೆದರ್ ವಾಟ್ ಎವರ್ ಕಮಾಂಡ್ ಟೆಲ್ಸ್ ಹೇಳ್ರಿ ನಿಮ್ಮ ಉತ್ತರ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡೋಲ್ಲ whatever i command tells, we will we'll obey. It. Sir, you, are, you understood it or not? So this, is my, this is my reply to your question. Huh? no, no, no. see, see, we go together. there are no differences between me and D.K. dikeshukumar. we'll face the election. i mean, assembly we have worked out a strategy how to pace the bjp and jds and we will face it whether they, they they bring i don't know they are telling that no confidence motion will be moved it will, it will also be our or uh, i mean uh, adjournment motion if they want to bring we will ವಾಟ್ ಡಿಸ್ಕನ್ ಹೈಕಮಾಂಡ್ ಏನ್ ಹೇಳ್ತಾರೆ ಅದ್ರಿಂದ ಹೈಕಮಾಂಡ್ ಹೇಳಿರೋದ್ರಿಂದ You communicate to the I command. Okay.